ಹಾಕಿದ್ದಲ್ಲ ನಾನು, ಮತ್ತೆ ಎಲ್ಲಿ ಮಣ್ಣು ತರದೋಳು ನೀನೇ ಅದೇ. ತಡಿ ಅಜ್ಜಿ ತಂದು, ಅಜ್ಜಿ ತಂದ್ಕೊತ. ಎಲ್ಲೆಲ್ಲ ಹೋಗ್ಬೇಡ, ಅಲ್ಲೆಲ್ಲ ಹೋಗ್ಬೇಡ. ಬಿಸಿಲು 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 ಏ ಬಿಸಿಲು.
ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ನಾನು ಲಾಗ್ನ ಆರಂಭ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಇವತ್ತೊಂದು ಸ್ಪೆಷಲ್ ಮೂಮೆಂಟ್ ಕೂಡ ಈ ಲಾಗಲ್ಲಿದೆ. ಎಲ್ಲೂ ಮಿಸ್ ಮಾಡ್ದೇನೆ ಪೂರ್ತಿಯಾಗಿ ಲಾಗ್ನ ನೋಡಿ ನಿಮಗೆ ಗೊತ್ತಾಗ್ತದೆ ಏನು ಸ್ಪೆಷಲ್ ಮೂಮೆಂಟ್ ಅನ್ನೋದು. ಏನಪ್ಪ ಇವತ್ತು ಬೆಳ ಬೆಳಗ್ಗೆ ನಮ್ಮ ಮನೆ ತೋಟದ ತೋಟವನ್ನು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಇವತ್ತು ನಾನು ಸ್ವಲ್ಪ ತರಕಾರಿ ಸಸಿಗಳನ್ನ ನೆಡುವ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದೇ ಒಂದು ಪುಟ್ಟ ಲಾಗ್ ಕೂಡ ಮಾಡ್ತಾಯಿದ್ದೆ ನಿಮ್ಮೊಟ್ಟಿಗೆ. ಕೆಂಪು ಹರವೆ ಅಂತೇಳಿ ಬರ್ತದಲ್ಲ, ಅದರದ್ದು ಒಂದು ಸಸಿನ ಇಟ್ಕೊಂಡಿದ್ದೆ. ನನ್ನ ತಂಗಿ ಮನೆಯಿಂದ ತೊಗೊಂಡ್ಬಂದಿರೋವಂಥದ್ದು. ಇಲ್ಲಿ ನೆಡುವ ಅಂಥೇಳಿ ಒಂದು ಕಣವನ್ನು ತಯಾರಿ ಮಾಡ್ಕೊಂಡಿದ್ದೆ. ಗೊಬ್ಬರ ಮಣ್ಣು ಎಲ್ಲ ಹಾಕಿ ನೋಡುವ ಹೇಗೆ ಬರ್ತದೆ ಏನೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ನಾನು. ಇದು ಸಗಣಿ ಗೊಬ್ಬರ ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದೆ. ಅದನ್ನು ಫುಲ್ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮಣ್ಣಿನೊಟ್ಟಿಗೆ ಸರಿಯಾಗಿ ಮಾಡಿಕೊಂಡು ಅದ್ರ ಮೇಲೆ ಸಸಿ ನೆಡುವಂಥದ್ದು. ನಮ್ಮಮ್ಮ ತುಂಬಾ ಚೆಂದ ರೀತಿಯಲ್ಲಿ ತರಕಾರಿಗಳನ್ನ ಬೆಳೆಸ್ತಾರೆ. ನಮ್ಮ ನನ್ನ ಹಳೆಯ ಲಾಗ್ಸ್ನ ನೋಡಿದರೆ ನನ್ನ ಹಳೆಯ ವ್ಯೂವರ್ಸ್ಗೆಲ್ಲ ಗೊತ್ತಿರ್ತದೆ, ಅಮ್ಮನ ಮನೇಲಿ ಎಷ್ಟೊಂದು ತರಕಾರಿಗಳಿದೆ, ಯಾವುದು ಸಿರ್ಸಿಯಿಂದ ಅಥವಾ ಮಾರ್ಕೆಟ್ ಕಡೆಯಿಂದ ತೊಗೊಂಬರ್ಬೇಕು ಅನ್ನೋದೇ ಇಲ್ಲ, ಮನೆ ಹತ್ರನೇ ಬೆಳೆದಿರ್ತದೆ. ಫ್ರೆಶ್ಶಾಗಿ ತೊಗೊಂಡು ಅಲ್ಲೇ ಕಿತ್ಕೊಂಡು ಅಡುಗೆ ಮಾಡ್ಬೋದು. ಆದರೆ ನಮಗೆ ಮಾರ್ಕೆಟಿಂದ ತೊಗೊಂಡು ಬಂದು ತಿನ್ನಬೇಕು. ಈ ಸತಿ ನೋಡುವ, ಟ್ರೈ ಮಾಡುವ, ಕೆಲವಷ್ಟು ಸಸಿಗಳನ್ನ ಹಾಕಿ ಚೆನ್ನಾಗಿ ಬಂದರೆ ಬೇರೆ ಹಾಕುವ ಅಂಥೇಳಿ ಅಂದ್ಕೊಂಡಿದ್ದೆ. ನೋಡಬೇಕು, ತೋರಿಸ್ತೆ ಮುಂದಿನ ದಿನಗಳು ಹೇಗೆ ಬರ್ತದೆ, ಗಿಡ ಹೇಗೆ ಚೆನ್ನಾಗಾಯ್ತಾ ಇಲ್ಲ ಅಂತ ತೋರಿಸ್ತೇನೆ, ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೆ. ಹಾಗೆ ಸ್ನೇಹಿತರೆ, ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ಪ್ರತಿ ಸತಿ ಹೇಳ್ತೀನಿ, ನಿಮ್ಮ ಅಭಿಪ್ರಾಯ ಅನಿಸಿಕೆ ನನಗೆ ಗೊತ್ತಾಗ್ತದೆ, ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಕೆಲವು ಜನ ಕೇಳಿದ್ದೀರಾ ಲಾಗ್ಗಳನ್ನ ಮಾಡಿ ಬೇರೆ ಬೇರೆ ಥರದಂತ ಸ್ಟಿಚಿಂಗ್ ಲಾಗ್ ಹಾಕಿ ಅನ್ನೋದು ಕೂಡ ಹೇಳಿದ್ದೀರಾ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ ಸ್ಟಿಚಿಂಗ್ ಲಾಗ್ನ. ಇವತ್ತು ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಫಸ್ಟ್ ಎದ್ದ ತಕ್ಷಣ ಸಸಿ ನೆಡಲಿಕ್ಕೆ ಬಂದಿರೋವಂಥದ್ದು. ಫಸ್ಟ್ ಇದು ಮುಗಿಸ್ಕೊಂಡು ಬೇರೆ ಕೆಲಸ ಮಾಡುವ ಅಂತ ಅಂದ್ಕೊಂಡು ಸಸಿ ನೆಡಲಿಕ್ಕೆ ಶುರು ಮಾಡ್ತಾಯಿದ್ದೀನಿ. ಹಾಗೆ ನಾನು ಸಸಿ ನೆಡ್ತಾ ಇರಬೇಕಾದ್ರೆ ಇವರು ನಮ್ಮ ಮನೆ ಕೆಲಸಕ್ಕೆ ಬರ್ತಾರೆ. ಸೊ ಅವ್ರು ನನಗೆ ಹೇಳ್ಕೊಡ್ತಾಯಿದ್ರು, ಈ ರೀತಿ ಎಲ್ಲ ಸಸಿ ನೆಡಬಾರ್ದು, ಈ ರೀತಿ ನೆಡಬೇಕು ಅಂತ. ಯಾಕಂದರೆ ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಉಂಟು ಆ ಥರ ಸಸಿ ನೆಡೋದ್ರಲ್ಲಿ, ತರಕಾರಿ ಮಾಡೋದ್ರಲ್ಲೆಲ್ಲ. ಸರಿ ಆಯಿತು ತೋರಿಸಿ ಅಂತೇಳಿ ಹೇಳಿದೆ. ಹಾಗಾಗಿ ಅವರು ನನಗೆ ತೋರಿಸ್ತಾ ಇದ್ದಾರೆ. ನನ್ನ ನನ್ನ ಜೊತೆಗೆ ಸ್ವಲ್ಪ ಸಹಾಯ ಕೂಡ ಆಗ್ತದಲ್ಲ, ಬೇಗ ಆಗ್ತದೆ ಅನ್ನೋ ಸಲುವಾಗಿ ಅವರು ಕೂಡ ಕೈ ಸೇರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು, ಕೈ ಜೋಡಿಸ್ತಾ ಇದ್ದಾರೆ.
ತುಂಬಾ ಖುಷಿ ಆಗ್ತದೆ ಈ ಥರ ಎಲ್ಲ ಮಾಡೋದಕ್ಕೆ. ನನಗಂತೂ ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಉಂಟು. ತರಕಾರಿ ಮಾಡೋದಾಗಿರ್ಬೋದು, ತರಕಾರಿ ಗಿಡಗಳು ಬೆಳೆಸೋದಾಗಿರ್ಬೋದು, ಅಥವಾ ಏನಾದರೂ ಕ್ರಿಯೇಟಿವಿಟಿ ಮಾಡೋದಾಗಿರ್ಬೋದು, ಹೂವಿನ ಗಿಡಗಳು ಮಾಡೋದು, ಇದೆಲ್ಲ. ಹೂವಿನ ಗಿಡ ಅದ್ರ ಬಗ್ಗೆ ಬಂದರೆ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಹೂವಿನ ಗಿಡಗಳನ್ನ ಮಾಡ್ತಾರೆ. ನೀವು ಕೂಡ ಲಾಸ್ಟಲ್ಲಿ ನೋಡಿದ್ದೀರ, ಲಾಸ್ಟ್ ಲಾಗಲ್ಲೆಲ್ಲ ನನ್ನ ಹಳೆ ಲಾಗಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ ಎಷ್ಟು ಚಂದ ರೀತಿಯಲ್ಲಿ ಲಾಗ್ ಮಾ ಹೂವಿನ ಗಿಡನ ಮಾಡಿದ್ದಾರೆ ಅನ್ನೋದನ್ನು ತೋರಿಸಿದ್ದೆ ಕೂಡ. ನಮಗೆ ಇಲ್ಲಿ ನೀರಿನ ಪ್ರಾಬ್ಲಮ್ ಉಂಟು ಸ್ವಲ್ಪ. ಅಂದರೆ ಏಪ್ರಿಲ್ ಮೇ ಅಂತಂದರೆ ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರಿನ ಅಭಾವ ಅಪಾಯ ತುಂಬಾ ಇದೆ ಅಂತಲೇ ಹೇಳ್ಬೋದು. ನೀರಿನ ಬಾಧತೆ ಸಖತ್ತು ಕಷ್ಟ. ಅಂದರೆ ಮನೆ ಯೂಸಿಗೆ ಅಷ್ಟೇ ಸಾಕಾಗ್ತದೆ, ತೋಟಕ್ಕೆ ಮತ್ತು ಸಸಿಗಳಿಗೆ ಹಾಕ್ತೀವಿ ಅಂತಂದರೆ ನೀರು ಸಾಕಾಗೋದಿಲ್ಲ, ಅದೊಂದು ಪ್ರಾಬ್ಲಮ್ ಉಂಟು. ಆದರೂ ಕೂಡ ಕೆಲವಷ್ಟು ಅಂದರೆ ಬೇಸಿಗೆ ಟೈಮಲ್ಲಿ ಅಡಿಕೆ ಮರಕ್ಕೆ ನೀರುಗಳು ಬೇಕಾಗ್ತದಲ್ಲ, ಅದನ್ನು ನಾವು ಟ್ಯಾಂಕರ್ ಮೂಲಕ ತಂದು ಹಾಕ್ತೀವಿ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಅದನ್ನು ಸಾಯಕ್ಕೆ ಬಿಡಬಾರ್ದು, ಅಟ್ಲೀಸ್ಟ್ ಮಳೆಗಾಲ ತನಕನಾದರೂ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಸಲುವಾಗಿ ನೀರನ್ನು ನೀರನ್ನು ನಾವು ಟ್ಯಾಂಕರ್ ಮೂಲಕ ದುಡ್ಡು ಕೊಟ್ಟು ತೊಗೊಂಡು ಬಂದು ಹಾಕ್ತೀವಿ ಅಂತಲೇ ಹೇಳ್ಬೋದು. ಕೆಲವೊಂದು ಸತಿ ಕೆಲವೊಂದು ಸತಿ ನಮ್ಮ ಮನೆಯವರ ಫ್ರೆಂಡ್ ಮನೆಯಿಂದ ಕೂಡ ತೊಗೊಂಬಂದು ಹಾಕ್ತೀವಿ ಈ ಟ್ಯಾಂಕರಲ್ಲಿ. ಹಾಗೆ ನಮ್ಮ ಮನೆಗೆ ಗೆಸ್ಟ್ ಕೂಡ ಬರೋರಿದ್ದರು ನನ್ನ ಚರಿಯ ಮೀಟ್ ಮಾಡಲಿಕ್ಕೆ. ಸೊ ಅವರು ಕೂಡ ಬಂದರು. ಅದ್ರ ಮಧ್ಯದಲ್ಲಿ ಅವರಿಗೆ ಊಟ ತಿಂಡಿ ಇದೆಲ್ಲ ಮಾಡ್ಕೋಬೇಕಾಯಿತು. ಅದು ಯಾವುದೂ ಲಾಂಗ್ ಮಾಡ್ಕೊಳ್ಳಿಲ್ಲ ನಾನು, ಬೇಗ ಬೇಗ ಅಂತ ಮುಗಿಸ್ಕೊಂಡ್ಬಿಟ್ಟು. ನನ್ನ ಚರಿಗೆ ಗಿಫ್ಟ್ ಕೂಡ ಸಿಕ್ತು ಇವತ್ತು. ಅವರು ಫಸ್ಟ್ ಟೈಮ್ ನನ್ನನ್ನು ಚರಿ ನೋಡ್ತಾ ಇರೋದು, ನೋಡಿರಲಿಲ್ಲ ಇನ್ನೂ. ಇವತ್ತು ಇವಾಗಂದರೆ ಸ್ಕೂಲ್ ರಜೆ ಇರೋದ್ರಿಂದ ಕ್ರಿಸ್ಮಸ್ ಡೇ ಟೈಮಲ್ಲಿ ಬಂದಿರೋವಂಥದ್ದು. ನಿಮಗೆ ಲಾಗ್ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದಲ್ಲ, ಹಾಗಾಗಿ ಆ ಹಾಲಿಡೇಸಲ್ಲಿ ಬಂದಿರುವಂಥದ್ದು ಮಕ್ ಪಾಪು ನೋಡಲಿಕ್ಕೆ. ಹಾಗೆ ಬೇಗ ಬೇಗ ಮುಗಿಸ್ಕೊಂಡು ಇವರು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ, ಇರೋದಿಲ್ಲ. ಸೊ ಮನೆಗೆ ಎಲ್ಲ <clears throat> ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಕ್ಕಳೊಟ್ಟಿಗೆ ಆಮೇಲೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಮಾತುಕತೆ ಆಡಿಕೊಂಡು ಎಲ್ಲ ಮುಗಿಸಿ ಚಹಾ ಕುಡಿದು ಇವರು ಕೂಡ ಹೊರಡೋಕ್ಕೆ ತಯಾರಿ ಮಾಡಿಕೊಂಡ್ರು. ನನಗೂ ಸ್ವಲ್ಪ ಕೆಲಸ ಇತ್ತು. ಅಂದರೆ ಮನೇಲಿದ್ದರೆ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ, ಸುಮ್ಮನೆ ಅಂತೂ ಕೂರೋದಿಲ್ಲ. ಮತ್ತು ಸ್ವಲ್ಪ ಹೂವಿನ ಗಿಡಗಳನ್ನ ತೊಗೊಂಡ್ಬಂದಿದ್ದೆ ಅಮ್ಮನ ಮನೆಯಿಂದ, ಅದನ್ನು ನೆಡೋಣ ಅಂಥೇಳಿ ಮತ್ತೆ ಈವ್ನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಅದರೊಟ್ಟಿಗೆ ನನ್ನ ಚರಿ ಕೂಡ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದೆ ಅಂತಲೇ ಹೇಳ್ಬೋದು. ನಾನೇನು ಮಾಡಿದೆ ಅಂದರೆ, ಈ ಫಾಟ್ಗಳಿಗೆಲ್ಲ ಸುಮ್ಮನೆ ದುಡ್ಡು ಕೊಡೋದಕ್ಕಿಂತ ಖಾಲಿ ಕರಡಿಗೆಗಳಿರುತ್ತಲ್ಲ, ಖಾಲಿ ಬಾಕ್ಸ್ ಇರ್ತದಲ್ಲ, ಆ ಬಾಕ್ಸ್ನೇ ಕಟ್ ಮಾಡಿ ಎರಡು ಫಾಟ್ನ ಮಾಡಿದೆ. ಒಂದು ಬಾಕ್ಸಲ್ಲಿ ಎರಡು ಫಾಟ್ನ ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ನೀರು ಹೋಗೋಕ್ಕೆ ಹೋಲೆಲ್ಲ ಮಾಡಿಕೊಂಡು ಅದರಲ್ಲಿ ಗಿಡ ನೆಡುವ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಯಾಕೆಂದರೆ ಸುಮ್ಮನೆ ಫಾಟ್ಗಳಿಗೆಲ್ಲ ದುಡ್ಡು ಕೊಟ್ಟು ವೇಸ್ಟ್ ಮಾಡೋಕ್ಕಿಂತ ಗಿಡ ಬದುಕಿದ ಮೇಲೆ ಚೆನ್ನಾಗಿರೋ ಫಾಟ್ಗೆ ಹಾಕೋಣ, ಗಿಡ ಬದುಕೋದ್ರೊಳಗಡೆನೇ ಅದಕ್ಕೆ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ ಅನ್ನೋ ಬೇಡ ಅಂತ ಅನ್ ಅನ್ನಿಸ್ತು. ಸೊ ಹಾಗಾಗಿ ನಾನು ಒಂದು ಫಾಟ್ನ ನಾನೇ ರೆಡಿ ಮಾಡಿಕೊಂಡು ಹೂವಿನ ಗಿಡಗಳನ್ನ ರೆಡಿ ನೆಡೋದಕ್ಕೆ ರೆಡಿ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಸ್ವಲ್ಪ ಗಿಡಗಳನ್ನ ತೊಗೊಂಬಂದಿದ್ದೆ, ಸ್ವಲ್ಪ ಅಂದರೆ ಶೋ ಗಿಡ ಈ ಥರದ್ದೆಲ್ಲ ತೊಗೊಂಡ್ಬಂದಿದ್ದೆ. ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು ನನಗೆ ಮನೇಲಿ ನೋಡಿದಾಗ. ಹಾಗಾಗಿ ಅದನ್ನು ಇಟ್ಬಿಡೋಣ ಅಂಥೇಳಿ ಈ ಥರ ತಯಾರಿನ ಮಾಡ್ಕೊಳ್ತಾ ಇದ್ದೀನಿ. ಮಣ್ಣನ್ನೆಲ್ಲ ರೆಡಿ ಮಾಡಿಕೊಂಡು ಈ ಥರ ನೋಡ್ಬೋದು, ಫಾಟಿಗೆಲ್ಲ ಮಣ್ಣು ತುಂಬಿ ಗಿಡಗಳನ್ನು ಕೂಡ ರೆಡಿ ಮಾಡಿ ನೆಡೋದಕ್ಕೆ ಶುರು ಮಾಡಿದ್ದೀನಿ. ಎಲ್ಲರೂ ಹೀಗೆ ಮಾಡಬೇಕು ಅಂತಿಲ್ಲ, ಆದಷ್ಟು ಮನೆ ಬಳಕೆ ವಸ್ತುಗಳನ್ನ ಯೂಸ್ ಮಾಡಿಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗೋದಿಲ್ಲಲ್ಲ. ಹಾಗಾಗಿ ಗಿಡ ಚೆನ್ನಾಗಾದರೆ ಆಮೇಲೆ ಚೆನ್ನಾಗಿರೋ ಫಾಟ್ಗೆ ನಿಮ್ಗೆ ಯಾವ ಥರ ಫಾಟ್ ಬೇಕೋ ಆ ಥರ ಫಾಟ್ ಸಿಗ್ತದೆ ಮಾರ್ಕೆಟಲ್ಲಿ. ಆ ಫಾಟ್ಗಳನ್ನ ತೊಗೊಂಬಂದು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಅಂತ. ಬದುಕೋಕ್ಕಿಂತ ಮುಂಚೆನೇ ಸುಮ್ಮನೆ ಇನ್ವೆಸ್ಟ್ ಮಾಡಬಾರ್ದಲ್ವ. ಗಿಡ ಹೂವಿನ ಗಿಡ ಹೇಳೋಕ್ಕೆ ಬರೋದಿಲ್ಲ, ಒಂದೊಂದು ಸೀಸನ್ ಲೆಕ್ಕದಲ್ಲಿ ಇರ್ತದೆ. ಸತ್ತೋದರೆ ಹೋಯಿತು, ಬದುಕಿದ್ರೆ ಚೆನ್ನಾಗಾಯಿತು, ಹೀಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ಇವರಂತೂ ಫುಲ್ ಮಣ್ಣೆಲ್ಲ ಮಣ್ಣಾಟ ಆಡಲಿಕ್ಕೆ ರೆಡಿ ಆಗಿಬಿಟ್ಟಿದ್ರು. ಎಷ್ಟು ಕಂಟ್ರೋಲ್ ಮಾಡಿದ್ರೂ ಆಗ್ತಿರಲಿಲ್ಲ. ಹಾಗಾಗಿ ಕೆಳಗೆ ಹಾಕ್ಕೊಂಡು ಮಣ್ಣು ಆಟ ಆಡಲಿ, ಏನೂ ಆಗಲ್ಲ. ಅವರಿಗೂ ಸ್ವಲ್ಪ ಏನು ಹೊರಗಡೆದು ಮಣ್ಣಿಂದಾಗಿರ್ಬೋದು ಅಥವಾ ಧೂಳು ಇದೆಲ್ಲ ಕೆಲವೊಬ್ಬರಿಗೆ ಇರ್ತದೆ, ಅಲರ್ಜಿ ಅಂತ ಇರ್ತದೆ. ಇದರ ಈ ಥರದ್ದೆಲ್ಲ ನಾವು ಆಟ ಆಡ್ಲಿಕ್ಕೆ ಕೊಟ್ಟಾಗ ಮಣ್ಣು ಅಥವಾ ಈ ಧೂಳೊಟ್ಟಿಗೆ ಅಕ್ಕಿ ಮಾಡಬೇಕಾದ್ರೆ ಧೂಳು ಬರ್ತದೆ ಅಂಥೇಳಿ ನಾವು ದೂರ ಇಡೋದು, ಹೀಗೆಲ್ಲ ಮಾಡಿದಾಗ ಮಕ್ಕಳಿಗೆ ತುಂಬಾ ಸೆನ್ಸಿಟಿವ್ ಆಗಿಬಿಡ್ತಾರೆ. ಅವ್ರನ್ನ ನಾವು ಎಲ್ಲ ರೀತಿಯಲ್ಲೂ ಅಳವಡಿಸ್ಕೊಂಡ್ರೆ, ಅವರಿಗೆಲ್ಲ ರೀತಿಯಲ್ಲೂ ಅಭ್ಯಾಸ ಮಾಡಿದ್ರೆ ಯಾವುದೇ ರೀತಿ ಸೆನ್ಸಿಟಿವ್ ಆಗೋದಿಲ್ಲ, ಎಲ್ಲದಕ್ಕೂ ಅಭ್ಯಾಸವನ್ನು ಮಾಡ್ಕೊಳ್ತಾರೆ, ರೂಢಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನಂತೂ ನನ್ನ ಚರಿಗೆ ಹಾಗೆ ಮಾಡ್ತೀನಿ. ಒಂದು ಅಕ್ಕಿ ಕ್ಲೀನ್ ಮಾಡಬೇಕಾದ್ರೆ ಅಕ್ಕಿ ರಾಶಿ ಮೇಲೆ ಹಾಗಿಟ್ಕೊಂಡಿರ್ತೀನಿ. ಈ ಥರ ಗಿಡಗಳನ್ನ ನೆಡ್ಬೇಕಾದ್ರೆ ಮಣ್ಣು ಮಣ್ಣು ಆಟ ಆಡೋಕೆ ಬಿಡ್ತೀನಿ, ಅಥವಾ ನಮ್ಮ ಮನೆಗಿದ್ದಾಗ ಹೊರಗಡೆ ಫುಲ್ ಅಂಗಳದಲ್ಲಿ ಆಟ ಆಡೋಕೆ ಹಾಕ್ತೀನಿ. ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಿ ಮನೇಲಿ. ಅಂತ ಅಂದರೆ ಮೊಬೈಲು ಟಿ ವಿ ಅಂತೂ ತುಂಬಾ ಅವಾಯ್ಡ್ ಮಾಡ್ತೀನಿ ಅವ್ನ ಅವನಿಂದ. ಬೆಳಗ್ಗೆ ಎದ್ದಾಗಲೂ ಅಷ್ಟೇ ಮೊಬೈಲ್ ಸುಮ್ಮನೆ ಕಡಿಮೆ, ತಿನ್ನಿಸ್ಬೇಕಾದ್ರೂ ಅಷ್ಟೇ ಮೊಬೈಲಂತೂ ಕೊಡೋದೇ ಇಲ್ಲ. ಏನಾದರೂ ಈ ಥರ ಗಿಡಗಳು, ಹೂವುಗಳು, ಬೆಕ್ಕು, ನಾಯಿ ಅಂತ ಮಾತಾಡಿಸ್ಕೊಂಡು ಊಟ ತಿಂಡಿಗಳನ್ನ ಮಾಡಿಸೋವಂಥದ್ದು ಈ ಥರದ್ದೆಲ್ಲ ಮಾಡ್ತೀನಿ. ಚಿಕ್ಕ ಮಕ್ಕಳಿಗೆ ಇವಾಗ ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತೀವೋ ಮುಂದೂ ಕೂಡ ಅದೇ ರೀತಿಯಾಗಿ ರೂಢಿ ಆಗ್ತದೆ, ಹಾಗೆ ಹೊಂದ್ಕೊಳ್ತಾರೆ ಅನ್ನೋದು. ಅವನು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಮಣ್ಣೊಟ್ಟಿಗೆ ಖುಷಿ ಖುಷಿಯಾಗಿ. ಮತ್ತು ಸ್ನಾನ ಮಾಡಿಸೋದಂತೂ ಎರಡು ಹೊತ್ತು ಮಾಡಿಸೋದೇನೆ, ಬೆಳಗ್ಗೆನೂ ಮಾಡಿಸೋದು ಮತ್ತು ಸಂಜೆ ಸಾಯಂಕಾಲನೂ ಕೂಡ ಮಲಗೋ ಟೈಮಿಗೆ ಒಂದು ಸತಿ ನೀಟಾಗಿ ಬಿಸಿನೀರು ಹಾಕಿ ಮಲಗಿಸೋದಾಗ್ತದೆ. ಹಾಗೆಯೇ ಇದೊಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳಿದ್ದೆ, ನೋಡ್ಬೋದು. ಇವತ್ತು ನನ್ನ ಡೇ, ಅಂದರೆ ನನ್ನ ಹುಟ್ಟುಹಬ್ಬದ ದಿನ ಅಂತಲೇ ಹೇಳ್ಬೋದು, ನನ್ನ ಜನ್ಮದಿನ. ತುಂಬ ಜನ ವಿಶ್ ಮಾಡಿದ್ರಿ, thank you so much. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ. ಇವತ್ತು ನನಗೆ ಬರ್ತ್ಡೇ ಮಾಡ್ಕೊಳ್ಳುವಂಥ ಟೈಮು ಕೂಡ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು ಇವತ್ತಿನ ದಿವಸ. ಅದರ ಮಧ್ಯದಲ್ಲೂ ನನ್ನ ಹಸ್ಬೆಂಡ್ ಈ ಥರದ್ದೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸರಿ, ಚಿಕ್ಕದಾಗಿ ಒಂದು ರೆಡಿ ಮಾಡಿಕೊಂಡು ಕೇಕ್ ತಂದು ನಂಗೆ ಸರ್ಪ್ರೈಸ್ ಆಗಿತ್ತು ಅಂತಲೇ ಹೇಳ್ಬೋದು ಕೇಕು. ಯಾಕೆಂದರೆ ನಾನು ಎಲ್ಲೂ ಹೊರಗಡೆ ಹೋಗೋದು ಹೋಗೋದಾಗಲಿ ಅಥವಾ ಮನೆಯಲ್ಲಿ ಬರ್ತ್ಡೇ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಿಂಗ್ ಯಾವುದೇ ರೀತಿಯ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಲಾಸ್ಟ್ ಇಯರ್ ಇದೇ ಪ್ಲೇಸಲ್ಲಿ ಕೂತ್ಕೊಂಡು ಕೇಕ್ ಕಟ್ ಮಾಡಿದ್ದೆ ಮನೇಲೇ. ಯಾಕೆಂದರೆ ಡೇಟ್ ಹತ್ತಿರ ಇತ್ತು ನನಗೆ, ಡೆಲಿವರಿ ಡೇಟು, ಹಾಗಾಗಿ ಆಚೆ ಎಲ್ಲೂ ಹೋಗಿರಲಿಲ್ಲ. ಪುಟಾಣಿ ಚರಿಗೊಂಬೆ ನನ್ನ ಹೊಟ್ಟೆಯಲ್ಲಿದ್ದರು. ಈ ಇಯರ್, ಈ ವರ್ಷ ಹೊಟ್ಟೆಯಿಂದ ಹೊರಗಡೆ ಬಂದಿದ್ದಾರೆ. ನನ್ನ ಕಾಲ ಮೇಲೆ ಕೂತ್ಕೊಂಡು ನನ್ನ ನನ್ನೊಟ್ಟಿಗೆ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಒಂಥರ ಖುಷಿ, ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಈ ಖುಷಿಗೆ ತುಂಬ ವೆಯ್ಟ್ ಮಾಡಿದ್ವಿ. ಇವಾಗ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡ್ ಕೂಡ ತುಂಬಾ ಖುಷಿಯಾಗಿ ಅನ್ನಿಸ್ತದೆ, ತುಂಬಾ ಗ್ರೇಟ್ಫುಲ್ ಅಂತ ಅನ್ನಿಸ್ತದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ಇವತ್ತಿನ ದಿವಸ, ಸಖತ್ತಾಗಿ ನಾನು ಎಂಜಾಯ್ ಮಾಡಿದೆ, ಖುಷಿ ಖುಷಿಯಿಂದ ಇವತ್ತಿನ ದಿವಸ ಕಳೆದೆ ಅಂತಲೇ ಹೇಳ್ಬೋದು. ಹಾಗೆಯೇ ಮನೆ ಗಿಫ್ಟ್ ಕೂಡ ಇತ್ತು, ಗಿಫ್ಟ್ ಕೂಡ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಸ್ನೇಹಿತರೆ, ಇಷ್ಟನೇ ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಖುಷಿಯಾಗಿ ಜೀವನದಲ್ಲಿ ಸಂತೋಷವಾಗಿರಿ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ದಿವಸ ಖುಷಿ ಖುಷಿಯಾಗಿ ನಿಮ್ಮ ಕುಟುಂಬದೊಟ್ಟಿಗೆ ಕಳೆಯಿರಿ ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಸಮಯ ಹೇಗೆ ಹೋಗ್ತದೆ, ಹೇಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ thank you so much once again ನನ್ನ ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ. ಹೊಸದಾಗಿ ನೋಡ್ತಿದ್ದಾರೆ ಅಂದರೆ ಇನ್ನೊಮ್ಮೆ ಹೇಳ್ತೀನಿ, ನನ್ನ ಚಾನಲ್ ಬೆಳೆಸೋಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಹೀಗೆ ಇರಲಿ. Love you lots, bye bye, thank you.